ಒಂದು ಚಮತ್ಕಾರವನ್ನ ಹೇಳ್ತೀನಿ ನಾನು ಅವ್ರಿಗೆ, ನಿಮ್ಗೆ. ಅವರು ಹಿಂಗೆ ಒಂದ್ ಊರಾಗ ಆಟ ಆಡ್ತಾ ಇರ್ತಾರೆ, ನನ್ನ ಮುಟ್ರಿ ಅಂತ ಹೇಳ್ತಾರೆ. ಯಾರು ಮುಟ್ತೀರ ನೋಡ್ತೀನಿ ನಾನು, ಬರ್ರಿ ಮುಟ್ರಿ ಅಂತ. ಹಿಂಗೆ ಓಡ್ತಾ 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 ಒಂದು ಆ ನಾಲೆ ಬಂದ್ಬಿಡುತ್ತೆ, ಕಾಲೆ ಅಂತೀವಲ್ಲ, ನಾಲೆ ಬಂದ್ಬಿಡುತ್ತೆ. ಅದನ್ನ ದಾಟಕ್ಕೆ ಎಗರ್ತಾರೆ, ಆ ಕಡೆ ಕಲ್ಲು ಇರುತ್ತೆ. ಆ ಮ- ಮಂಡೆ ಹೋಗಿ ಆ ಕಲ್ಲಿಗೆ ಬಿದ್ದು ಕಾಲ್ ಮುರಿದು ಹೋಗ್ಬಿಡುತ್ತೆ. ಕಾಲ್ ಮುಗಿದ್ ಬಿಡ್ ಮುರಿದು ಹೋಗ್ಬಿಡುತ್ತೆ. ಆಮೇಲೆ ತಗೊಂಬಂದು ಹಾಸ್ಪಿಟ್ಲಾಗ ಅಡ್ಮಿಟ್ ಮಾಡ್ತಾರೆ ಭಕ್ತರೆಲ್ಲ. ಆವಾಗ ಅದು ಸೇರೋದ್ ತುಂಬಾ ಕಷ್ಟ ಇರುತ್ತೆ. ಆವಾಗ ಒಂದ್ ಇಂಥ ಜಾಗಕ್ಕೆ ನಾನು ಬರ್ತೀನಿ ಅಂತ ಹೇಳ್ತಾರೆ ಮುಕುಂದೂರ್ ಸ್ವಾಮಿಗಳು. ಬೆಳಗ್ಗೆ ಬೆಳಗೆರೆ ಕೃಷ್ಣ ಶಾಸ್ತ್ರಿ ಆ ಹುಡುಗ ಈ ಬಿಳಿಗೆರೆ ಕೃಷ್ಣ ಶಾಸ್ತ್ರಿ ನನ್ನ ಹುಡ್ಕೊಂಡು ಬರ್ತಾನೆ ಇಂಥ ಜಾಗಕ್ಕೆ ಅಂತಂದು ಒಬ್ಬ ಹುಡುಗನ್ ಕಳಿಸ್ತಾನೆ ಅಲ್ಲಿಗೆ. ಬಹಳ ದಿವಸದಿಂದ ಅವ್ರ ಸಂಪರ್ಕ ಇರೋದಿಲ್ಲ ಈ ಶಾಸ್ತ್ರಿಗಳಿಗೆ, ಸ್ವಾಮಿಗಳಿಗೆ. ಆ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿರುತ್ತೆ. ಅಲ್ಲಿಂದ ಒಂದು ಜಾಗಕ್ಕೆ ಬರ್ತಾನೆ ಹುಡ್ಕೊಂಡು. ಅಲ್ಲಿ ಅವ್ರು ಇರೋದಿಲ್ಲ, ಅವ್ರ ಹಾಸ್ಪಿಟ್ಲಾಗ ಇರ್ತಾರೆ. ನೋಡಿ, ಇವ್ರು ಅವ್ರ ಮನೆಗೆ ಹುಡ್ಕೊಂಡ್ ಬರೋದು ಹುಡ್ಕೊಂಡ್ ಬರೋದು ಹೆಂಗ್ ಗೊತ್ತಾಗಿರುತ್ತೆ? ಒಬ್ರನ್ನ ಕಳಿಸ್ತಾನೆ, ಇಂಥ ವ್ಯಕ್ತಿಯಲ್ಲಿ ನನ್ನ ಹುಡ್ಕೊಂಡ್ ಬರ್ತಾನೆ, ಅವನ್ನ ಇಲ್ಲಿಗೆ ಹಾಸ್ಪಿಟ್ಲ್ ಕರ್ಕೊಂಬ ಅಂತ ಕಳಿಸ್ತಾರೆ.